ಇನ್ನೊಂದು ಈ ದಿಸ್ ವಾಸ್ ಅ ವೆರಿ ಟೈಮಿಗೆ ಇದು ಎಕ್ಸೆಪ್ಟಿರೋ ಚಿತ್ರ ಹುಡುಗರು ಬೆಡ್ ಹುಡುಗರು ಅಂತ ಬಂತು ವಿನಾ ಫಸ್ಟ್ ಎರಡು ವಾರ ಇಟ್ ವಾಸ್ ಓನ್ಲಿ ಫಾರ್ ಗೈಸ್ ಒಂಥರ ರೇ ಚಿತ್ರ ಹಂಡ್ರೆಡ್ ಪರ್ಸೆಂಟ್ ಆಲ್ ದ ನಿಮ್ದು ಆಟೋ ಡ್ರೈವರ್ಸ್ ಆಗಲಿ ನನಗೆ ನನಗೆ ಪರ್ಸನಲ್ ಹೇಳ್ಬೇಕಂದ್ರೆ ಬಿಫೋರ್ ದ ರಿಲೀಸ್ ಇಟ್ ಸೆಲ್ಫ್ ಮಾರಿಕಣ್ಣು ವಾಸ್ ಎ ಮ್ಯಾಸಿಫ್ ಇಟ್ ಐ ಥಿಂಕ್ ನಾವು ಸೆಪ್ಟೆಂಬರ್ ಆಡಿಯೋ ರಿಲೀಸ್ ಮಾಡಿದ್ವಿ ಬೈ ಡಿಸೆಂಬರ್ ಸಾಂಗ್ ಲಕ್ಕಿಲಿ ವರ್ಕ್ಔಟ್ ಆಯಿತು ನನಗೆ ಈ ಸಾಂಗ್ ಬರುವಾಗ ಒಂದಷ್ಟು ಅದೇ ಮೆಮರೀಸು ಹೇಳ್ಕೊಳಕ್ ಜಾಗಕ್ಕೆ ಮರಿಕಣ್ಣು ಇದ್ದಿದ್ದು ನಾಳೆ ರೆಕಾರ್ಡಿಂಗ್ ಅನ್ನುವಾಗ ಮುಂಚಿನ ದಿವಸ ಹೇಳ್ಕೊಳಕೊಂದ್ರು ಲಿರಿಕ್ಸ್ ಅಂದ್ಕೊಟ್ರು ಕಂಪೋಸ್ ಅರ್ಥ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಸೊ ಬೇಸಿಕಲಿ ನಾವು ಕಂಪೋಸ್ ಮಾಡಿ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಹೋಗಬೇಕು ಒಂದು ಇಟ್ ಈಸ್ ಆಲ್ರೆಡಿ ಹಿಟ್ ಸಾಂಗ್ ಮೈಸೂರು ಅನಾಥ ಸ್ವಾಮಿ ರಗದಲ್ಲಿ ಹಿಟ್ ಆಗಿತ್ತು ಸೊ ಇದನ್ನ ವಿ ಟು ರೀಕಂಪೋಸ್ ಅಂಡ್ ಈ ಸಾಂಗ್ ಪರ್ಟಿಕ್ಯುಲರ್ ಸಾಂಗ್ ಇವರು ಹಾಕಿದಕ್ಕೆ ಕೇಳ್ತಾ ಇದೀನಿ ದ ಬೆಸ್ಟ್ ನನಗೆ ರೆಸ್ಪಾನ್ಸ್ ಬಂದಿದ್ದು ಮೈಸೂರು ಅನಂದ ಸ್ವಾಮಿ ಮಗು ರಾಜೀವಾನಂದ ಸ್ವಾಮಿ ಗುರು ಈ ಹಾಡನ್ನು ಹಾಡು ಹಾಡೋದನ್ನ ಬಿಟ್ಟಿದ್ದೀನಿ ನಾನು ಏನಕ್ಕೆ ಕೇಳಿದ್ರೆ ಇಲ್ಲ ಟ್ಯೂನ್ ಹಂಗಲ್ಲ ಅಂತ ಅಲ್ಲಿ ಹಾಡುವಾಗ ಹೇಳ್ತಾ ಇದ್ರೆ ಸೊ ಒಂದು ಹಾಡನ್ನ ಮತ್ತೆ ರೀ ಮಾಡಿದಾಗ ಅದನ್ನ ಚೆನ್ನಾಗಿ ಅದಕ್ಕಿಂತ ಚೆನ್ನಾಗಿ ಮಾಡೋದು ರಿಯಲ್ ಆರ್ಟ್ ಅಂತ ದಟ್ಸ್ ಬೆಸ್ಟ್ ಕಾಂಪ್ಲಿಮೆಂಟ್ ಫಸ್ಟ್ ಪಿಕ್ಚರ್ ಸಿಕ್ಕಿದು ಇನ್ನೊಂದು ಹೇಳ್ಬೇಕಂದ್ರೆ ನನ್ನನ್ನು ಈ ರಂಗಕ್ಕೆ ತಂದಿದ್ದು ಮೇಜರ್ ಮೇಜರ್ಲಿ ನಮ್ಮ ಗುರುಗಳು ಇಲ್ಲಿ ಎ ಚಿತ್ರ ಆಗಲಿ ಉಪೇಂದ್ರ ಚಿತ್ರ ಆಗಲಿ ಫೈನಲ್ ಸಾಂಗ್ ಟ್ಯೂನ್ ಸೆಲೆಕ್ಷನ್ ಅಲ್ಲಿ ಇದ್ದಿದ್ದು ಮನೋಹರ್ ಸರ್ ಮಾರಿಕಣ್ಣು ಆಕ್ಚುಲಿ ನಮ್ಗೆ ಯಾರಿಗೂ ಇಷ್ಟ ಆಗಿಲ್ಲ ಟೀಮ್ ಅಲ್ಲಿ ಐ ತಿಂಕ್ ಎಲ್ರಿಗೂ ಗೊತ್ತು ಮಾರಿಕಣ್ಣು ನಮಗೆ ಹೈಯೆಸ್ಟ್ ಇಷ್ಟ ಆಗಿದ್ದು ನಮ್ಮ ಜಗನ್ನಾಥನ ಅವರ ಪ್ರೊಡ್ಯೂಸರ್ಗೆ ಅವ್ರಿಗೆಲ್ಲ ಸಾಂಗ್ ಕೇಳಿದಾಗ ಒಂದೇ ಇಷ್ಟ ಆಗಿದ್ದು ನಾವೆಲ್ಲ ಸ್ವಲ್ಪ ಅಪ್ಬೀಟ್ ಅಂತ ಇದ್ ಕೂಡ ಸ್ವಲ್ಪ ಸ್ಟೈಲಿಶ್ ಅಂತ ಹೋಗ್ತಾ ಇದ್ವಿ ಸೊ ಅದನ್ನ ಆಕ್ಚುಲಿ ಜಗನ್ನಾಥ್ ಅವ್ರ ಮಗ ಬಂದಿದ ಗೊತ್ತಿಲ್ಲ ಇಲ್ಲ ಬಂದಿದ ಅಯ್ಯ ಜಗನ್ನಾಥ್ ಅವರು ಅವ್ರ ಸೆಲೆಕ್ಷನ್ ಅವ್ರದ್ದು ಮತ್ತೆ ಮನವ್ರದ್ದು ಇಬ್ಬರದ್ದು ಇದು ಚೆನ್ನಾಗಿದೆ ಇಟ್ಕೊಳ್ಳೋ ಅನ್ನ ಅಂತ ಸೆಲೆಕ್ಷನ್ ಈ ಕೆಲವೊಮ್ಮೆ ಏನಾಗುತ್ತೆ ನಮ್ಮ ಸೆಲೆಕ್ಷನ್ ಅಲ್ಲಿ ನಾವು ಸ್ವಲ್ಪ ಸೊ ನಮ್ದು ಆಕ್ಚುಲಿ ಟೀಮ್ ಲೀಡರ್ ವಾಸ್ ವೆರಿ ಸ್ಟ್ರಾಂಗ್ ಉಪೇಂದ್ರ ಒಂದು ಅವ್ರಿಗೆ ಇಷ್ಟ ಬಿಟ್ಟು ಬಿಡೋಣ ಅಂತ ಹೇಳಿದ ಸೊ ನಮ್ಗೆ ಅಂದ್ರೆ ಆಗ ಫಸ್ಟ್ ಚಿತ್ರ ನಾವು ಹಿಟ್ ಆಗತ್ತೆ ಅಂತ ಕನ್ಸು ಮನಸ್ಸಿನಲ್ಲಿ ಯೋಚನೆ ಮಾಡಿಲ್ಲ ಎಲ್ಲ ಜನ ಕೇಳಿದ್ರೆ ಸಾಕಪ್ಪ ನಮ್ ಕೆಲಸ ಹಿಡಿದ್ರೆ ಸಾಕಪ್ಪ ಅಂತ ದ ಹೋಲ್ ಟೀಮ್ ವಾಸ್ ವೆರಿ ನ್ಯೂ ದ ಬೆಸ್ಟ್ ಪಾರ್ಟ್ ವಾಸ್ ಕ್ಯಾಮರಾ ಮೆನ್ ಕೈ ಕೊಟ್ಟು ಕೈ ಕೊಡೋದ್ರಲ್ಲಿ ವೇಣು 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 ನಾನು ಹಳೆ ಫ್ರೆಂಡ್ಸು ಈ ವಾಸ್ ಫ್ರೆಂಡ್ಸ್ ಆರ್ಟಿಸ್ಟ್ ಅವನು ಪ್ರೆಸ್ ಅಲ್ಲಿ ಮನೋಹರ್ ಸರ್ ಆರ್ಟಿಸ್ಟು ಎಲ್ಲ ಪ್ರೆಸ್ ಅಲ್ಲಿ ಅವನು ಫಸ್ಟ್ ಎ ಕ್ಯಾಮರಾ ಕ್ಯಾಮರಾಮನ್ ನಮ್ಮ ಚಾಂದಿನಿ ಅದು ಫಸ್ಟ್ ಆ್ಯಸ್ ಎ ಅಭೂಷಣ್ ಬಂದಿಲ್ಲ ನಾಗ್ಭೂಷಣ್ ಆಸ್ ಅ ಡಿಸೈನರ್ ಇದೆಲ್ಲ ದಿಸ್ ವಾಸ್ ಹಿಸ್ ಡ್ರೈನ್ ವರ್ಕ್ ವೆರಿ ವೆರಿ ವೇಗ್ ಡಿಸೈನ್ ಟೈಮಲ್ಲಿ ಅವ್ರದ್ದು ಫಸ್ಟ್ ಪಿಚರ್ ಬೇರೆ ಯಾರು ಎಲ್ಲ ತುಂಬಾ ತುಂಬಾ ಹ್ಯೂಜ್ ಟೀಮ್ ಆಕ್ಚುಲಿ ಎಲ್ಲ ಇವತ್ತು ಖುಷಿ ಆಯ್ತು ಒಂದು ನೋಡಿ ಉಪೇಂದ್ರ ಫ್ರೆಂಡ್ಸು ಎಲ್ಲ ಒಂದು ಟೀಮ್ ತರ ಇಟ್ಸ್ ಇಟ್ಸ್ ಅ ಟೋಟಲ್ ಟೀಮ್ ಆಫ್ ಟೀಮ್ ವರ್ಕ್ ನಮ್ಮ ಜೋಶಿ ಆಗಲಿ ರಾಜಾರಾಮ್ ಲೋಕಿ ಅರುಣಾ ಹೌಲ್ ಕೋಟೆ ಎಲ್ಲ ಒಂಥರ ಟೀಮ್ ತರ ವರ್ಕ್ ಮಾಡ್ತಾ ಇದ್ರು ಬೆಸ್ಟ್ ವಾಸ್ ಐ ವಾಸ್ ನಾನು ಹೇಳ್ಬೇಕಂದ್ರೆ ಉಪೇಂದ್ರ ನನಗೆ ನೈಂಟಿ ನೈಂಟಿ ಒನ್ ನೈಂಟಿ ನೈಂಟಿ ಮನೋಹರ್ ಸರ್ ಪರಿಚಯ ಮಾಡಿಕೊಟ್ಟಿದ್ದು ಅವತ್ತಿಂದ ಫ್ರೆಂಡ್ ಫ್ರೆಂಡ್ಶಿಪ್ ಟರ್ನ್ ಇನ್ ಟು ರಿಲೇಶನ್ ಏ ಚಿತ್ರದ ಮೂಲಕ ಅಂಡ್ ನನಗೆ ಅಡಿಪ ನಾನು ಹೇಳೋದು ನಾವು ಇಪ್ಪತ್ತೈದು ವರ್ಷ ಈಗ ಇಪ್ಪತ್ತೈದು ವರ್ಷ ಆಯ್ತು ಬಂದು ಅಂದ್ಕೊಂಡು ಇಲ್ಲ ಇಲ್ಲಿ ಇರ್ತೀವಿ ಅಂತ ಅದು ಯಾವ ಧೈರ್ಯದಲ್ಲಿ ನನಗೆ ಕರೆದು ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂತ ನನಗೆ ಇವತ್ತಿವರೆಗೂ ಗೊತ್ತಿಲ್ಲ ಯಾಕೆಂದ್ರೆ ನಾನು ಯಾವ ಆಂಗಲ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟ್ ತರ ಕಾಣ್ತಾ ಇರ್ಲಿಲ್ಲ ಆಗ ಹೀಗೆ ಸ್ವಲ್ಪ ಹೆಂಗ್ ಸ್ಟೇಜ್ ಇದಾರೆ ಆಗ ಎಲ್ಲ ಒಂದು ಬುಟ್ಟು